ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಹಿಂದಿನ ವಿಡಿಯೋದಲ್ಲಿ ಈ ಫ್ರಿಡ್ಜ್ ಮ್ಯಾಗ್ನೆಟ್ನ Fevicril ಮೋಲ್ಡಲ್ಲಿ ಮಾಡೋದು ತೋರಿಸಿದ್ದೆ. ಅದಕ್ಕೊಂದು ಕೋಟ್ ವೈಟ್ ಗೆಸೋದೊಂದು ಕೋಟ್ ಕೂಡ ಹಾಕ್ಕೊಂಡಿದ್ದೆ. ಈ ವಿಡಿಯೋದಲ್ಲಿ ಅದನ್ನು ಪೇಂಟ್ ಮಾಡ್ತಾಯಿದ್ದೀನಿ. ಇದು ಒಂದು ಡೇ ಅಲ್ವಾ ಅಥವಾ 2 ಡೇಸ್ ಒಣಗಬೇಕು ಪೂರ್ತಿ ಕಂಪ್ಲೀಟಾಗಿ. ಅದಾದಮೇಲೆ ಬ್ಯಾಕ್ಗ್ರೌಂಡಿಗೆ ಆರೆಂಜ್ ಕಲರ್ ಹಾಕ್ಕೋತಾ ಇದ್ದೀನಿ. ನಿಮಗೆ ಅಂದರೆ ಮುಖಗಳು ಯಾವ ಕಲರ್ ಮೇಲೆ ಪಾಪ್ ಆಗುತ್ತೋ, ಅಂದರೆ ಎದ್ದು ಕಾಣುತ್ತೋ ಆ ಕಲರ್ ಹಾಕ್ಕೋಬೋದು. ಇವಾಗ ಕೂದಲಿಗೆ ಫಸ್ಟ್ ಬ್ರೌನ್ ಹಾಕ್ಕೋತಾ ಇದ್ದೀನಿ. ಬ್ರೌನ್ ಆದಮೇಲೆ ಬ್ಲ್ಯಾಕಲ್ಲಿ ಒಂಥರ ಔಟ್ಲೈನ್ ಥರ ಮಾಡ್ತೀನಿ. ಇವಾಗ ಫ್ರೇಮ್ ಥರ ಏನು ಮಾಡ್ಕೊಂಡಿದ್ದೀನಲ್ಲ ಅದ್ರ ಮೇಲೆ ಬ್ಲೂ ಕಲರಲ್ಲಿ ಸ್ವಲ್ಪ ಡಾರ್ಕ್ ಬ್ಲೂ ಹಾಕ್ತಾಯಿದ್ದೀನಿ. ಅಂದರೆ ಎಲ್ಲ ಕಾಂಟ್ರಾಸ್ಟ್ ಕಲರ್ ತೊಗೋತಾ ಇದ್ದೀನಿ. ಆರೆಂಜ್ ಮೇಲೆ ಬ್ಲೂ ಸ್ವಲ್ಪ ಎದ್ದು ಕಾಣುತ್ತಲ್ಲ, ಅದಕ್ಕೋಸ್ಕರ. ಇದಾದಮೇಲೆ ಬ್ರೌನ್ ಒಣಗಿದ ಮೇಲೆ ಬ್ರೌನ್ ಮೇಲೆ ಒಂದೊಂದೇ ಅಂದರೆ ಒಂದೊಂದೇ ಲೇಯರ್ ಥರ ಕೂದಲು ಬಂದಂಗೆ ಹಾಕೋತಾ ಇದ್ದೀನಿ. ಕಂಪ್ಲೀಟ್ ಬ್ಲ್ಯಾಕ್ ಹಾಕ್ತಾಯಿಲ್ಲ, ಅದು ಏನು ಒಂದೊಂದೇ ಎಳೆಗಳು ಕೂದಲು ಥರ ಮಾಡಿದ್ನಲ್ಲ ಅದಕ್ಕೆ ಒಂದೊಂದೇ ಬ್ಲ್ಯಾಕಲ್ಲಿ ಒಂದೊಂದೇ ಔಟ್ಲೈನ್ ಥರ ಮಾಡ್ತಾಯಿದ್ದೀನಿ. ಸ್ಕಿನ್ ಕಲರಿಗೆ ಬೇಕಾದ್ರೆ ಬ್ರೌನ್ ಮತ್ತು ವೈಟ್ನ ಮಿಕ್ಸ್ ಮಾಡ್ಕೋಬೋದು, ಅಥವಾ ನಿಮ್ಮ ಹತ್ರ ಮೊದಲೇ ಆ ಕಲರ್ ಎಕ್ರಲಿಕ್ ಇದ್ದರೆ ಹಾಕ್ಬೋದು. ಇಲ್ಲದೇ ಇದ್ದರೆ ಬ್ರೌನಿಗೆ ವೈಟ್ ಮಿಕ್ಸ್ ಮಾಡಿದರೆ ಅದು ಒಂದು ಸ್ಕಿನ್ ಕಲರ್ ಬರುತ್ತಲ್ಲ, ಅದನ್ನು ಫಸ್ಟು ಫೇಸ್ ಮೇಲೆ ಹಾಕ್ಕೋತಾ ಇದ್ದೀನಿ. ಇದು ಒಂದು ರೌಂಡ್ ಒಣಗಕ್ಕೆ ಬಿಡಬೇಕು. ಒಂದು 15-20 ನಿಮಿಷದಲ್ಲಿ ಒಣಗುತ್ತೆ. ಒಣಗಿದ ಮೇಲೆ ಮುಖದ ಮೇಲೆ ಕಣ್ಣು, ಹುಬ್ಬು, ಮೂಗು ಎಲ್ಲ ಮಾಡ್ಕೋಬೋದು. ಫಸ್ಟು ವೈಟ್ ಕಲರಲ್ಲಿ ಕಣ್ಣಿಂದ ಗುಡ್ಡೆ ಬಿಡಿಸ್ತಾ ಇದ್ದೀನಿ. ಅದಾದಮೇಲೆ ಇದಾದಮೇಲೆ ಬ್ಲ್ಯಾಕ್ ಕಲರಲ್ಲಿ ಒಂದು ಥಿನ್ ಬ್ರಷಲ್ಲಿ ಐಬ್ರೋಸ್ ಮತ್ತು ಕಣ್ಣನ್ನ ತುಂಬ ತೆಳ್ಳಗೆ ಬರ್ಕೊಂಡ್ರೆ ಚೆನ್ನಾಗಿ ಕಾಣುತ್ತೆ. ಮೂಗಿಗೆ ಡಾರ್ಕ್ ಬ್ರೌನಲ್ಲೇ ಮೂಗು ಮಾಡ್ಕೋತಾ ಇದ್ದೀನಿ. ಮತ್ತು ಪಿಂಕ್ ಕಲರಲ್ಲಿ ತುಟಿ ಬರ್ಕೋತಾ ಇದ್ದೀನಿ ಅಷ್ಟೇ. ತಂದೆದೇನು ಮುಖ ಇದೆಯಲ್ಲ ಅದಕ್ಕೆ ಮೀಸೆ ಬರ್ಕೋತಾ ಇದ್ದೀನಿ. ಇದಾದಮೇಲೆ ಸ್ವಲ್ಪ ಫೇಸಲ್ಲಿ ಅಂದರೆ ಫೇಸಿನ ಕೆಳಗೆ ಕ್ಲೀನಾಗಿ ಕಾಣೋ ಹಾಗೆ ಡಾರ್ಕ್ ಬ್ರೌನಲ್ಲೇ ಔಟ್ಲೈನ್ ಥರ ಮಾಡ್ಕೋತಾ ಇದ್ದೀನಿ. ಅಂದರೆ ಕೆಳಗಡೆ ಮಾಡ್ಕೋತಾ ಇದ್ದೇನೆ ಆ ಥರ ಔಟ್ಲೈನ್ ಥರ ಕಾಣೋ ಹಾಗೆ. ಇದಾದಮೇಲೆ ಇದನ್ನು ಒಂದು ಇಡೀ ದಿವಸ ಒಣಗಕ್ಕೆ ಬಿಡಬೇಕು. ಒಣಗಕ್ಕೆ ಬಿಟ್ಟ ಮೇಲೆ ವಾರ್ನಿಷ್ ಹಾಕ್ಬೋದು. ವಾರ್ನಿಷ್ ಹಾಕಿದರೆ ಆ ಕಲರೆಲ್ಲ ಚಿಪ್ ಔಟ್ ಆಗಲ್ಲ. ಸೊ ಇದು ಒಣಗಿದ ಮೇಲೆ ಒಂದು ಕೋಟ್ ವಾರ್ನಿಷ್ ಹಾಕ್ಬೋದು. ಈ ಪೇಂಟಿಂಗ್ ನಿಮಗೆ ಇಷ್ಟ ಆಗಿದ್ದಲ್ಲಿ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಫೈನಲಿ ಈ ರೀತಿ ಕಾಣುತ್ತೆ.